Welcome back friends. ಮತ್ತು ಇವಾಗ ಮರುದಿನ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡೋದಾದ್ರೆ ಈ ವಿಡಿಯೋದೊಳಗೆ ಹಾಕ್ತೀನಿ ರೀ, ಇಲ್ಲಿಕಂದ್ರೆ ಮತ್ತೆ ಇದು ಸೆಪ್ರೇಟ್ ಆಗುತ್ತೆ. ವಿಡಿಯೋ ಮಾಡ್ತಾ ಮಾಡ್ತಾ ಗೊತ್ತಾಗಂಗಿಲ್ಲ ಫ್ರೆಂಡ್ಸ, ಹಂಗೆ ಎಡಿಟಿಂಗ್ ಮಾಡತ್ನಾಗೇ ಅದು ನೋಡ್ತಾ ನೋಡಿ ಮಾಡ್ತಿ ಮಾಡ್ತೀನಲ್ಲ, ಸೊ ಹಾಗಾಗಿ ಲೆಂತಿ ಗೊತ್ತಾಗಂಗಿಲ್ಲ. ನೋಡೋಣ ಬರ್ರಿ, ಇದು ಬೇಕಿದ್ರೆ ಇದು ಸೆಪ್ರೇಟಾಗಿ ವಿಡಿಯೋ ಆಗುತ್ತಾ, ಇಲ್ಲಿಕಪ್ಪ ಅಂದ್ರೆ ಆ ವಿಡಿಯೋ ಸ್ವಲ್ಪ ನಾನು ನಿನ್ನ ಶಾಪಿಂಗ್ ಮಾಡ್ಕೊಂಬಂದಿದ್ದು ರಾತ್ರಿ ತೋರ್ಸಿನಲ್ಲ, ಅದ್ರೊಳಗನ ಇದು ಅದು ಲೆಂತಿ ಕಮ್ಮಿ ಆದ್ರೆ ಇದ್ರೊಳಗೆ ಶೇರ್ ಮಾಡಿ ಹಾಕಿರ್ತೀನಿ. ಪ್ಲೀಸ್ ನೋಡಿರಿ, ವಿಡಿಯೋನ ಕೊನೆವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೇಳಿದ್ನಲ್ರಿ ನಿನ್ನೆ ಸಜ್ಜಿ ರೊಟ್ಟಿ ಬಡ್ದೀನಿ ರೀ ಅಂತೇಳಿ ಫ್ರೆಂಡ್ಸ ವಿಡಿಯೋದೊಳಗೆ ಹೇಳಿದ್ನೆ ನೋಡ್ರಿ. ಮ್ಯಾಮ್ ಮುಚ್ಚಿಟ್ಟಿನಿ. ಎಷ್ಟು ಕುಂದ ರೊಟ್ಟಿ ದಪ್ಪ ದಪ್ಪನು ಅಂದ್ರೆ ಫುಲ್ ತೀರಾ ತೆಳ್ ತೆಳ್ಳಗನ್ನಂಗೆ ಮಾಡಂಗಿಲ್ಲ ರೀ ನಾನು. ಪೇಪರ್ ಹಾಳಿ ಹಂಗೆ ಬಡ್ದ್ರೆ ತೆಳಗೆ ಆಗ್ತಾವು. ಸೊ ಅದೇನೋ ನನಗೆ ತೀರಾ ತೀರಾ ತೆಳ್ಳಗೆ ಮಾಡಿದ್ರೆ ಒಂಥರ ಪೇಪರ್ ಥರ ಅನ್ನಿಸ್ತಾವು, ಬಾಯಾಗ ನಾರು ನಾರು ಹತ್ತಿದಂಗೆ ಹತ್ತಿತಾವು. ಈ ಥರ ನೋಡ್ರಿ, ಅಂದ್ರೆ ಈ ಕಡೆ ಇಲ್ಲ ದಪ್ಪನೂ ಅಲ್ಲ, ಈ ಕಡೆ ತೆಳ್ಳಗೂ ಅಲ್ಲ, ಆ ಥರ ರೊಟ್ಟಿ ಬಡ್ದೀನಿ. ದೊಡ್ಡ ಮಾಡೀನಿ, ದೊಡ್ಡ ಮಾಡೀನಿ, ಸ್ವಲ್ಪ ದಿಪ್ಪನೇ ಅದಾವ ಅಂತ ಹೇಳ್ತೀನಿ. ಅಂದ್ರೆ ತೀರಾ ತೆಳಗಂತಲ್ಲ, ನನಗೆ ಈ ಥರ ಇಷ್ಟ ಆಗ್ತಾವೆ. ಒಂಥರ ಇವು ಬಾಯಾಗ ರುಚಿ ಆದಂಗೆ ಆಗ್ತಾವೆ ಫ್ರೆಂಡ್ಸ. ಸೊ ಹಾಗಾಗಿ ಹೆಸ್ರು ಕಾಳು ರೀ ನೀವು ಒಣಗಿದ್ನೆ ಅವ್ನ ಹಸನ್ ಮಾಡಿ ನೆನೆ ಇಡಬೇಕು. ಈಗೆಲ್ಲ ನೀನು ತೋರಿಸಿದ್ನಲ್ರಿ, ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿಟ್ಟಿನಿ. ಅವನ್ನೆಲ್ಲ ಮತ್ತೆ ಒತ್ತಟ್ಟಿ ಹೊಂದಿ ಹೊಂದಿಕೆ ಮಾಡಿ ಇಡ್ಬೇಕ್ರಿ. ನಮ್ಮ ಮನ್ಯಾಗ ಅಕ್ಕಿ ಖಾಲಿ ಆಗೈತಿ ಎಲ್ಲ, ಆಲ್ಮೋಸ್ಟ್ ಅಲ್ಲಿ ಮಾಲೆಲ್ಲ ಖಾಲಿ ಆಗೈತಿ ನಮ್ಮ ಮನ್ಯಾಗ. ಈ ಸೋದ ನೋಡ್ರಿ, ಒಂದು ಅರ್ಧ ಬಟ್ಟಲ್ದ ಸೋದವು. ಈ ಕಡೆ ಅನ್ನೋನಾಗಲ್ಲ ಏನಾಗಲ್ಲ ಅಂತೇಳಿ ನಾನು ಅದನ್ನು ಹಚ್ಚಿಲ್ರಿ. ಆ ಅನ್ನ ಆ ಅಕ್ಕಿ ಯೂಸ್ ಮಾಡಿಲ್ಲ ಅನ್ನಕ್ಕೆ. ಇಲ್ಲಿ ನೋಡ್ರಿ ದಪ್ಪನ ಸೊಸೈಟಿ ಅಕ್ಕಿ ರೀ ಫ್ರೆಂಡ್ಸ್, ಇದು ಸೊಸೈಟಿ ಅಕ್ಕಿ ನೋಡ್ರಿ. ದೂರಾಗೂ ಮಾಡ್ಬೋದು, ಒಂಚೂರು ಉಕ್ಕು ಬರುತ್ತೆ ರೀ, ಇದು ಚಲ್ತೈತಿ. ಎಷ್ಟೋ ಸಣ್ಣ ಇಟ್ರು ಸ್ವಲ್ಪ ಇದಾಗುತ್ತೆ, ಮುಂದಿರ್ಲಿಕ್ಕಂದ್ರೆ ಚಲ್ತೈತಿ ಇದು. ಈಗ ಸಣ್ಣ ಉರಿ ಮಾಡೀನಿ, ಇದನ್ನ ಹಳ್ಳಾಗ ಬಿಟ್ಬಿಟ್ಟಿನಿ. ಯಜಮಾನ್ ಇವತ್ತು ಮಾರ್ಕೆಟ್ಗೆ ಹೋಗ್ಯಾರ್ರಿ. ನಾ ಹೇಳಿದ್ದ ಒಂದು, ಅವ್ರು ತೊಗೊಂಬಂದಿದ್ದ ಒಂದು. ಬರೀ ಟಮಾಟಿ, ಗಜ್ರಿ, ನಾಲ್ಕು ಅಂದ್ರೆ ನಾಲ್ಕು ಸೌತೆಕಾಯಿ ಅದಾವು. ಮತ್ತು ಇವು ಚಳ್ಳಂಬ್ರಿಕಾಯಿ ರೀ, ಇವು ಹಸಿರು ಚಳ್ಳಂಬ್ರಿಕಾಯಿ ತೊಗೊಂಬಂದಾರ. ಮತ್ತೇನೂ ಇಲ್ಲ, ಪಾಲಕ್ ಒಂದು ತೊಗೊಂಬಂದಾರ ಅಷ್ಟೇ. ನೋಡಿರಿ ಚಳ್ಳಂಬ್ರಿಕಾಯಾಗ ಎಷ್ಟು ಹಸಿಮೆಣ್ಸಿನ್ಕಾಯಿ ಬಂದಾವು. ಅವನ್ನ ಹಸಿರು ಮಾಡಿ ಒಂದು ಸಪ್ರೇಟ್ ತೆಗೆದಿಟ್ಟಿನಿ. ಅವು ಊರಿಗೆ ಹೋಗಕ್ಕೆ ಹೋಗತ್ನಾಗಿಂದು ಫ್ರೆಂಡ್ಸ್ ಇವು ವಟಾಣಿ ಕಾಳು ಅವನ್ನ ಸಪ್ರೇಟ್ ತೆಗೆದಿಟ್ಟಿನಿ ಸೈಡಿಗೆ. ನೋಡ್ಬೇಕಿದ್ರಾಗ ಅದ್ರ ಆಲ್ರೆಡಿ ಮೊಳಕೆ ಬಂದಾವ. ಎಷ್ಟು ಚಲೋ ಬರ್ತಾವೆ ಅಷ್ಟೆಲ್ಲ ತೆಗಿತೀನಿ. ರೊಟ್ಟಿ ಅಂತ ಅದಾವ ಫ್ರೆಂಡ್ಸ್. ಈಗ ಚಪಾತಿ ಮಾಡಲ್ರಿ, ಎಣ್ಣೆನೂ ಖಾಲಿ ಆಗೈತೆ ನಮ್ಮ ಮನ್ಯಾಗ ಈಗ. ಯಾಕಂದ್ರೆ ಈ ತಿಂಗಳು ಲೇಟ್ ಆಯ್ತಲ್ರಿ ಊರಿಗೆ ಬಂದು, ಮತ್ತು ಕಿರಾಣಿ ಮಾಲ್ ತುಂಬಲಿಲ್ಲ, ಎಣ್ಣೆನೂ ಫುಲ್ ಖಾಲಿ. ನಿನ್ನೆಲ್ಲ ದೇವರು ಅದೆಲ್ಲನೂ ತಿಕ್ಕಿ ಮಾಡಿ ಎಣ್ಣೆ ತುಂಬ ಅಂದ್ರೆ ಎಣ್ಣೆ ತುಂಬ ಹಾಕಿ ನೋಡಿರಿ ಮೆಳ್ಳಿಗೆ. ಒಂದು ಸ್ವಲ್ಪ ದ ಇದು ಬತ್ತಿ ಭಾಳ ಸಣ್ಣಗೈತ್ರಿ, ಹಂಗಾಗಿ ದೀಪ ಶಾಂತ ಆಗ್ಯಾವ ಫ್ರೆಂಡ್ಸ. ನಿನ್ನೆ ಇವತ್ತು ಮತ್ತು ತುಂಬ ಹಾಕಿನಿ.
ಯಾಕೋ ರೀ ಫ್ರೆಂಡ್ಸ್ ಪೀತಾಂಬರಿ ಸರಿ ಇಲ್ಲ ಏನೋ, ಒಂದದಿಂದ ಮತ್ತೆ ಕಪ್ಪು ಬಿದ್ದೋಗ್ಬಿಟ್ಟ ನೋಡ್ರಿ. ಒಂದೊಂದು ಸರಿ ನಾಲ್ಕೈದು ದಿನ ಆದರೂ ಕಪ್ಪಾಗಲ್ಲ ದೇವ್ರ. ಒಂದೊಂದು ಸರಿಗ ಪೀತಾಂಬರಿ ಬೇರೆ ಬೇರೆ ಕಂಪ್ನಿ ಬರ್ತಾವೆ, ಏನು ಮಾಡ್ತಾವ್ರಿ. ಹಾಲಂಕರ್ ಕಾಸಿಟ್ಟಿನಿ, ಇಲ್ಲಿ ಪಲ್ಯ ಆಗೈತಿ, ಇಲ್ಲಿ ಅನ್ನನೂ ಕೂಡ ರೆಡಿ ಆಗ್ತೈತಿ ಬಿಸಿ ಬಿಸಿ ಅನ್ನ. ಈ ಕಡೆಯಲ್ದು ತುಪ್ಪ ರೀ, ಮೊನ್ನೆ ತುಪ್ಪ ಕಸಾಗಿಂದ ಶೇರ್ ಮಾಡಿಲ್ಲ ನಾನು. ಸೊ ಇದು ತುಪ್ಪ ನೋಡ್ರಿ, ಚಂದ ಕಾದೈತಿ, ತೆಗೆದು ಅದ್ರೊಳಗೆ ಇಟ್ಟಿನಿ. ಈಗ ರೇಷನ್ ಅಕ್ಕಿ ತೆಗ್ದಿನಲ್ಲ, ನಾನು ನಾಳೆ ಪಟ್ಟು ಮಾಡ್ಬೇಕಂತ ಅನ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಹುಳಗಳ ಇರ್ತಾವಲ್ರಿ ರೇಷನ್ ಅಕ್ಕಿಯಾಗ, ಚೆಕ್ ಮಾಡಿ ಹಾಕಿದ್ರೆ ಬೆಟರ. ಈ ಮೊದಲು ಅನ್ನ ಕಸನ್ ಮಾಡಿ ಇಟ್ಟಿನಿ, ಅನ್ನ ಆಗೋಕೆ ಬಂತು. ಮಕ್ಳಿಗೆ ಊಟ ಕೊಟ್ಟು ಈಗ ಇವು ಅಕ್ಕಿ ಹಸನ್ ಮಾಡ್ಕೊತ ಕುಂಡಿರ್ತೀನಿ. ಹಂಗನ ಜೋಳದ ಹಿಟ್ಟು ಖಾಲಿ ಆಗೈತೆ ನೋಡ್ರಿ, ಜೋಳ ತೆಗ್ದೀನಿ. ಇದು ನೋಡ್ರಿ, ಹೋದ ವರ್ಷ ಯಜಮಾನ್ರು ಅವರು ಅಂಗಡಿ ಕೆಲಸ ಮಾಡ್ತಾರಲ್ಲ, ಅವರು ಹೊಲ ಐತಿ, ಒಂದ ರಾಶಿವ ಒಂದು ಅರ್ಧ ಕ್ವಿಂಟಲ್ ತೊಗೊಂಡೀವ್ರಿ. ಅವಾಗ ಅರವತ್ತು ರೂಪಾಯಿ ಕಿಲೋ ಇದ್ದು ರೀ ಫ್ರೆಂಡ್ಸ್ ಹೋದ ವರ್ಷ ಜೋಳ. ಈಗ ಮತ್ತು ತುಟ್ಟಿಗೆ ಅಂತ ಅನ್ನಕತ್ತಾರ ರೀ, ನಾನು ಕೇಳಿಲ್ಲ, ಅವನೇ ಊರಿಗೆ ಹೋದವ ಅನ್ನತ್ತಿದ್ಲು ಜೋಳ ಭಾಳ ತುಟ್ಟಿಗ್ಯಾವ ಅಂತೇಳಿ. ಬಟ್ ಇವು ದಗಡಿ ಜೋಳ ಅಂತ ಒಂದ ರಾಶಿ ಜೋಳ ರೀ. ಈಗ ಹಿಟ್ಟನ್ನು ಕಾಲಿಗೆ ಜೋಳದ ಹಿಟ್ಟು ಇದ್ದದ್ದು ಹಿಟ್ಟು ಸಜ್ಜಿ ಬಡ್ದೀನಿ, ಸಜ್ಜಿ ರೊಟ್ಟಿನ. ಈಗ ಇಷ್ಟು ತೆಗೆದು ಬಿಸಿಲಿಗೆ ಹಾಕಬೇಕು ನಾಳೆಗೆ ನೋಡ್ರಿ. ಭಾಳ ಹಳ್ಳದವ್ರಿ ಫ್ರೆಂಡ್ಸ್ ಇವು, ಸ್ವಲ್ಪ ಹೊಲಸದಾವು, ನಿಧಾನ ಸೀರೆ ಹಸನ್ ಮಾಡಿದ್ರೆ ಬೇಷಾಗತ್ತೆ. ಗಡಿ ಬಿಡಿದೊಳಗೆ ಹಸನ್ ಮಾಡೋಕ್ಕಾಗಲ್ಲ. ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಬಿಸ್ಕೊಂಬರ್ಬೇಕು. ಮತ್ತು ಅದಕ್ಕೀಗ ಇವು ಸ್ಟೀಲಿನ ಡಬ್ಬ್ಯಾಗ ತೆಗ್ದೀನಿ ರೀ. ಇವು ಐದು ಕಿಲೋ ಆತಾವ್ರಿ ಫ್ರೆಂಡ್ಸ, ನನಗೆ ಮತ್ತೆ ಬೇರೆ ಅಳತಿ ಗೊತ್ತಾಗಲ್ಲ, ಅದಕ್ಕಂತೇಳಿ ಇದ್ರಾಗ ತೆಗ್ದೀನಿ. ಈ ಬಾಕ್ಸ ರಟ್ಟಿನ ಬಾಕ್ಸ ಈಗಿದ್ರಿ ಈ ಚೀಲದ ಮ್ಯಾಗ ಇಟ್ಟು ಬಿಡ್ತೀನಿ ರೀ. ನೋಡಿರಿ, ಈ ಜೋಳದ ಚೀಲ ಮ್ಯಾಗ ಈ ಬಾಕ್ಸ್ ಇಟ್ಟು ಬಿಡ್ತೀನಿ. ಎಲ್ಲಿಗಾರ ಹೋಗ್ಬರ್ನ ಅರ್ಬಿ ಗಿರ್ಬಿ ಇಲ್ಲೇ ಕಳಿತೀವಿ ನಾವು. ಸೊ ಆ ಕಡೆ ಮಾಮೂಲಿ ಅರ್ಬಿಗಳು, ಯಜಮಾನ್ರು ಟವಲು ಬಿವಲು ಎಲ್ಲ ಬಾಕ್ಸ್ನಾಗ ಇಟ್ಟಿರ್ತೀನಿ. ಆ ಕಡೆಗೆಲ್ಲ ಹಾಸಿಗಳು ಇಟ್ಟಿರ್ತೀನಿ. ನಮ್ಮ ಹೊಸ ಮನ್ಯಾಗ ಏನು ಮಾಡ್ಲಿಕ್ಕಂದ್ರೂ ಮೊದಲ ಬಟ್ಟೆಗಳು ಇಡಕ್ಕೆ ಮಾಡ್ಕೋಬೇಕಂತ ಅನ್ಕೊಳತ್ತೀನಿ. ಇನ್ನೂ ಕೆಲಸ ಏನು ನಡೆಯಕತ್ತಿಲ್ಲ ರೀ, ಎಲ್ಲ ಯಾಕೋ ಸ್ಲೋ ಆಗಿಬಿಟ್ಟೈತಿ. ಇವತ್ತು ರವಿವಾರ, ಈಕಿ ಮಗಳು ಮನ್ಯಾಗ ಅದಾಳ. ಇಬ್ಬರು ಒಂದು ಸೌಂಡ್ ನಾಟಕ ಮಾಡಕತ್ತಾರ. ಈಗ ಒಂದು ಚುಚ್ ಚುಚ್ಚಗ ತೊಗೊಂಡು ಇಬ್ಬರಿಗೆ ಬಾರಿಸಿದ್ನಿ ಅಂದ್ರೆ
ಊಟ ಕೊಡು ಮಾಡಲ್ಲ.
ಆ
ಊಟ ಕೊಡು.
ಮತ್ತೇನೈತೆ ಕೆಲಸ ನಿಮ್ದು ಈಗ? ಊಟ ಮಾಡೋದು, ಜಗಳ ಮಾಡೋದು, ಊಟ ಮಾಡೋದು, ಜಗಳ ಮಾಡೋದು, ಅದಿಲ್ಲ ಕುಂಡೆಲ್ಲ ತಿಂದು ಕೂಗಲೆ ಬೆಳವು ಅಂತೇಳಿ ಮತ್ತೇನೈತೆ ಬೇರೆ ಕೆಲ್ಸ ಈಗ? ಏ ನಿಂದು ಭಾಳ ನಡ್ದೈತ್ಯಾ? ಏ ಏ ಮಸ್ತಾಗೆ ಇಡ್ತಿ ನೀ ಈಗ. ಹಂಗನ ನೋಡ್ರಿ, ಬಿಸಿಲಂತೂ ಈಗ ಚಾಲು ಆಗೈತು ಬೇಸಿಗೆ ಕಾಲ. ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಅಷ್ಟು ಹೈರಾಣ ಆಗಲ್ರಿ, ಗಿಡ ದೊಡ್ಡದಾಗೈತಿ, ಇಲ್ಲಿ ತನಕ ನೆರಳು ಬರುತ್ತೆ ನೋಡ್ರಿ. ಆ ಕಡೆ ಯಾವಾಗಲೂ ಫುಲ್ ಬಿಸಿಲು ಇರ್ತಿತ್ತು, ನೀವು ನೋಡಿರ್ಬೋದು ಹೋದ ವರ್ಷ ಬೇಸಿಗೆಯಾಗ ಅದು ಬಿಸಿಲಿದ್ದಾಗ. ಈಗ ಮ್ಯಾಗ ಬರ್ತ ನೋಡ್ರಿ, ಗಾಡಿ ಏರ್ ಬರ್ತಾ ಅಂದ್ರೆ ನೆತ್ತಿ ಮ್ಯಾಗ ಹೆಚ್ಚಿಗೆ ಸಿಗ್ತೈತಿ ಗಿಡ. ಈ ಮತ್ತು ಈಗ ಬ್ಯಾಸಿಗೆ ಬಂದಂಗೆಲ್ಲ ತಪ್ಪಲು ಉದುರ್ತೈತಿ, ಮತ್ತು ಏನು ಅಷ್ಟು ಬರ್ತಾ ಇಲ್ಲ, ನೋಡ್ಬೇಕಿನ್ನ. ಅಲ್ಲಿವರೆಗೂ ಇರ್ತೀವಿ, ನಮ್ಮ ಮನೆಗೆ ಹೋಗ್ತೀವಿ. ಏಪ್ರಿಲ್ವರೆಗೂ ಆಗ್ಬೋದು ಅಂತ ಅನ್ಕೋತೀನಿ ನಮ್ಮ ಮನೆ ಕೆಲಸ. ಇದನ್ನು ನಾನು ಆಕಳಿಗೆ ಕೊಡ್ಬೇಕಂತ ಅನ್ಕೊಂಡಿನಿ ರೀ ಕಡ್ಲಿನ ಒಣಗಿಸಿ ಯೂಸ್ ಮಾಡಿದ್ರೆ ಆಯ್ತಂತಂದು ಇಟ್ಕೊಂಡೆ. ಈಗ ಮೊನ್ನೆನೂ ಒಂದಿಷ್ಟು ನಮ್ಮ ಸಬ್ಸ್ಕ್ರೈಬರ್ ಅದು ತಂದು ಕೊಟ್ಟಿದ್ದು ಅದಾವ ರೀ. ಮತ್ತು ಯಜಮಾನ್ರು ಹೊಲಕ್ಕೆ ಹೋದಾಗ ಅವ್ರ ಮಾಲಕರು ಒಂದು ಎರಡು ಸೇರಿನಷ್ಟು ಕೊಟ್ಟಾರ. ಒಣ ಕಡ್ಲಿ ರೀ ಇವು, ಯೂಸ್ನ ಆಗಲ್ಲ. ಬ್ಯಾಳಿ ಒಡ್ಸ್ಕೊಂಬರಕ್ಕೂ ಒಂದು ಕಿಲೋ ಎರಡು ಕಿಲೋ ಕೆಲ್ಲ ಅಂತೇಳಿ ನಾನು ಕೈ ಬಿಟ್ಟಿನಿ. ಯಾವಾಗ ರೇಟ್ ಉಸುಳಿ ಅದು ಮಾಡಿದ್ರೆ ಆಯ್ತು ಅಂತೇಳಿ. ಇವು ನಮ್ಮ ಕೆಳಗಡೆ ಅಂಟೆ ಅದಾರ ನೋಡ್ರಿ ಲಕ್ಷ್ಮೀ ಅತ್ತಿ, ನಾನು ತೊಗೋತೀನಿ ಬಿಡು ನಂಗೆ ಬೇಕು, ನಾ ಸುಲ್ದು ಯೂಸ್ ಮಾಡ್ತೀನಿ ಅಂದಾರ. ಮತ್ತು ಅವ್ರಿಗಾರ ಕೊಟ್ರೆ ಆಯ್ತು ಅಂತೇಳಿ. ಇದು ಆ ಸುಲ್ಗಾಯಿನೇ ಅದಾವ್ರಿ ಇವು, ಬಟ್ ಇವು ತೊಗೊ ಇದು ಎಲ್ಲ ಮ್ಯಾಗಿಂದು ಒಣಗಿಸಿ ಸ್ವಲ್ಪ ಉರಿಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಬಲ್ಲಿ ಅದಾವು. ಅವ್ರು ಕೇಳಿದರು ಇವನ್ನೇನು ಮಾಡ್ತೀನಿ ನಾವು ಒಯ್ಲೇನ ಅಂತೇಳಿ. ಇಲ್ಲಿ ಬಿಡು, ಮತ್ತು ನಾನು ಒಂದಿನ ದನಕ್ಕೆ ಹಾಕಿರು ಪಾಪ ನೆನೆಸ್ತಾವ ಮೂಕ್ ಪ್ರಾಣಿ ಅಂದ್ಕೊಂಡಿದ್ದೆ. ಬಟ್ ಅವರ ಒಯ್ತೀನಿ ಅಂದ್ರೆ ಇನ್ನು ಯಾವಾಗ ಒಯ್ತಾರೆ ಗೊತ್ತಿಲ್ಲ. ಇಲ್ಲೇ ಅದಾವು, ಇನ್ನು ಒಣಗಲಿ ಬಿಸ್ಲಿಗೆ ಅಂತ ಹೇಳ್ಯಾರ, ಇಲ್ಲೇ ಬಿಟ್ಟಿನಿ. ಇಲ್ಲಿ ನಾನು ನೋಡ್ರಿ ಇಲ್ಲಿ ಇಲ್ಲಿ ಆಸೆ ಹೋಗಿದ್ದೆ ನಾನು. ಚಪಾತಿ ಮೂರ್ನಾಲ್ಕು ದಿವ್ಸದಿಂದ ಹಿಂದಿನ ಅದಾವ್ರಿ ಫ್ರೆಂಡ್ಸ ಇವು. ಜೀವ ಭಾಳ ಮರಗುತ್ತೆ. ಒಂದೆರಡು ಚಪಾತಿ ನಮ್ಮ ರಾತ್ರಿ ಯಜಮಾನ್ರು ಊಟಕ್ಕೆ ಬರ್ತಾರೆ ಅಂತೇಳಿ ಅವ್ರ ಪಾಲಿಂದ ಒಂದು ಎರಡು ಚಪಾತಿ ರೀ ತೆಗೆದಿಟ್ಟಿನಿ. ಅವ್ರು ಉಣ್ಲೇ ಇಲ್ಲ, ಅವು ಉಳ್ಕೊಂಡ್ವು. ಮರುದಿನ ಏನೋ ಮಾಡ್ದ್ವಿ, ದೋಸೆ ಅದೇನೋ ಮಾಡಿದ್ವಿ, ಹಂಗಾಗಿ ಹೆಂಗೆ ಉಳ್ದವು. ಇವು ಬಿಸ್ಲಿಗೆ ಇಟ್ಟಿದ್ದೆ. ಹಾಸಿಗೆ ಅಂತೂ ಮಾಮೂಲಿ ಇದ್ದೇ ಇರ್ತಾವೆ, ನಿಮ್ಗೆ ಗೊತ್ತು. ಇಲ್ಲಿ ಜೋಳ ಒಣಕ್ಬೇಕಂತ ಹೇಳ್ಕೇಸಿ ಇಲ್ಲಿ ಬಿಸಿಲು ಐತ್ರಿ ಸದ್ಯಕ್ಕೆ, ಇಲ್ಲೇ ಒಣಕಿದ್ರತಂತೆ ಅದನ್ನ ಆಸೋಗಿದ್ದೆ. ಅದು ತೆಗೆದ್ರಾಗ ಲೇಟ್ ಆಗಿಬಿಡ್ತು. ಯಾಕಂದ್ರೆ ಈಗ ನಾಳೆ ಪಡ್ಡಿಗೆ ಅದು ಅಕ್ಕಿ ಎಲ್ಲ ಹಸ್ರು ಮಾಡಬೇಕು, ನಾಳೆಗೆ ಮುಂಜೆ ಮುಂಜಾನೆನೇ ಒಣಕಿದ್ರೆ ಆಯ್ತು ಅಂತೇಳಿ ಬಿಟ್ಟು ನೋಡ್ರಿ. ಇವತ್ತು ಆಕಳಿಗಾರ ಕೊಡ್ತೀನಿ ರೀ ಫ್ರೆಂಡ್ಸ್. ಇವು ಇವು ಹೊರಗೆ ಇಟ್ಟಿನಲ್ಲ, ಪಕ್ಷಿ ಕುಕ್ಕಿ ಕುಕ್ಕಿ ತಿಂದು ಎಲ್ಲ ಕಡೆ ಆ ಕಡೆ ಒಂದು ಈ ಕಡೆ ಒಂದು ಆ ಕಡೆ ಈ ಕಡೆ ಒಂದು ಈ ಕಡೆ ಒಕ್ಕಟ್ಟು ಬಿಟ್ಟಿರ್ತಾವೆ ರೀ. ಹಾಗಾಗಿ ಮತ್ತು ಇಲ್ಲಿ ಏನೋ ಒಮ್ಮೆ ಇಡೋಕ್ಕೂ ಮನ್ಸು ಬರಲಿ. ಈಗ ಜೋಳ ಹಾಕ್ಬೇಕಾ, ಎರಡಂತೂ ಪಕ್ಷಿ ಕಲೆ ಬಿದ್ದುಬಿಟ್ಟವ್ರಿ. ನಮಗಂತೂ ಸಾಕು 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 ಮಾಡಿಟ್ಟಾವ. ತೋರಿಸ್ತೀನಿ ನಿಮ್ಗೆ. ಮ್ಯಾಗ ಅರ್ಬಿ ಹಾಕೋಕ್ಕೂ ಈ ಸದ್ಯಕ್ಕೆ ನಮ್ಗೆ ಭಯ ಆದಂಗೆ ಮುಷ್ಕಿಲ್ ಆಗ್ಬಿಟ್ಟೈತ್ರಿ. ಇದು ಒಗಿಬೇಕಂತೇಳಿ ತೆಗೆದಿಟ್ಟಿನಿ. ಅಯ್ಯೋ ಕತ್ತಿ ರಾಮ ರಾಮ, ಏನು ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಫುಲ್ಲ ಇದ್ರ ಮ್ಯಾಗ ಕಕ್ಕ ಮಾಡಿಬಿಟ್ಟೈತಿ. ಅದು ನೋಡಿದ್ರೆ ಒಂಥರ ಎಸಿ ಬಂದಂಗೆ ಆಕತ್ತದ ಅಂತೇಳಿ ಮತ್ತೆ ಹಂಗೆ ಇಟ್ಟಿ ನಾನಿನ್ನ. ಇದನ್ನು ತೊಳಿಬೇಕು ನೋಡ್ರಿ. ಏನು ಒಂದು ಮ್ಯಾಗ ಹಾಕಂಗಿಲ್ಲ, ಏನಿಲ್ಲ. ಇದು ಒಣಗೈತಿ, ಇದನ್ನ ಲಗುಟನೆ ತಕ್ಕೊಂಡು ಒಯ್ದು ಇಟ್ಟು ಬಿಡ್ತೀನಿ ರೀ. ಭಯ ಆಗೈತಿ ಈಗ ಅರಿ ಹಾಸಿಗೆ ಅರ್ಬಿ ಒಣಗಾಕಕ್ಕೂ ಹೊರಗೆ. ಅಲ್ಲಿ ಕೂತ್ಕೊಂಡು ನೋಡ್ರಿ ಆ ಥರ ಮಾಡೈತಿ ಪಕ್ಷಿ. ಮತ್ತು ಇಲ್ಲಿನೂ ಎಲ್ಲ ಹೊಲಸು ಮಾಡೈತಿ. ಹಂಗಾಗಿ ಇಲ್ಲಿ ಸದ್ಯಕ್ಕೆ ಬ್ಯಾಡ ಜೋಳ. ಹಾಗೆ ಮುಂಜಾನೆ ಒಂದು ತಾಸು ಪಟ್ಕನಾಗ ಹಾಕಿ ಹಿಂದಲೇ ಹಸ್ರು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಹಂಗೆ ಇಟ್ಟಿನಿ. ಇಲ್ಲಿಗೆ ಮತ್ತು ಅವೆಲ್ಲ ಏನು ಕಡ್ಲಿ ಏನು ಹಾಕಿದ್ರು ಒಟ್ಟು ಹಂಗೆ ಕುಕ್ಕಿ ತಿನ್ನಕ್ಕೆ ಬರ್ತಾವೆ. ಲಕ್ಷ್ಮೀನೂ ಒಗ್ಯಾಣ ಒಗ್ದು ಹಾಕ್ಯಾಳ, ನಾನು ಒಗ್ಯಾಣ ಆಗ್ಯಾವ ನೋಡ್ರಿ. ಒಗ್ಯಾಣ ಕಸ ಮೊಸರಿ ಎಲ್ಲ ಆಗ್ಯಾವ. ಈ ಕಡೆಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಲೆಗೆ ಬಡಿತೈತಲ್ಲ, ಹಂಗಾಗಿ ಅವು ಒಂದೊಂದು ಗುಂಡಿ ಇವಕ್ಕೂ ಇದು ಒಂದೊಂದು ತಲೆ ಸಿಕ್ಕೊಂಬಿಡ್ತಾವ್ರಿ ಕೂಗುಲಿಗೆ. ಒಂಥರ ಸಿಗಿರ್ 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 ಅದಂಗೆ ಆಗ್ಬಿಡ್ತಾ. ಕುರ್ಚಿ ಹಾಕಿ ನೋಡ್ರಿ, ಇನ್ನಾಗ ಅಕ್ಕಿ ಹಸನ್ ಮಾಡಿದ್ನಲ್ಲ ರೇಷನ್ನ ಅಕ್ಕಿನ.
ಹೊರಗಡೆ ಭಾಳ ಚಂದ ಐತಿ ವಾತಾವರಣ, ಬಟ್ ಇಂಥವು ಏನಾದರೂ ಪ್ರಾಬ್ಲಮ್ ಇದ್ದೇ ಇರ್ತಾವ. ಈ ನಾಳೆಗೇನು ಇದ್ರ ಮ್ಯಾಗ ಮುಚ್ಚಿಟ್ಬಿಡ್ತೀನಿ ರೀ ಟೋಪನ. ಈಗ ಆಯಿತು, ಒತ್ತಟ್ಟನೆ ನಾಳೆಗೇನೆ ಲಗುಟ್ಟನೆ ಒಣಾಕಿ ಬಿಸ್ಕೊಂಬಂದ್ರೆ ನಡಿತೈತಿ. ಅನ್ನ ಬಂದ್ ಮಾಡ್ತೀನಿ ಈಗ, ಚಪಾತಿ ಮಾಡಲ್ರಿ. ಎಣ್ಣೆ ಖಾಲಿಯಾಗೈತಿ, ಯಜಮಾನ್ರು ಬರೋ ತರ್ತೀನಿ ಅಂತ ಹೇಳ್ಯಾರ. ಕಿರಾಣಿ ಮಾಲನ್ನ ಸ್ನೇಹನ ರಾತ್ರಿ ಬರ್ದಾಳ್ರಿ. ನಮ್ಮ ಸ್ನೇಹನ ಫಸ್ಟ್ ಟೈಮ್ ನಿನ್ನ ಕಿರಾಣಿ ಮಾಲ್ ಬರ್ದಾಳ, ಚೀಟನ ಏನೇನು ಹೇಳಿನ ಎಲ್ಲ ಬರ್ದಾಳ. ಆದ್ರೆ ತೊಗರಿ ಬೇಳೆಗೆ ಮರಾಠಿಗೆ ಏನಂತಾರೆ ಗೊತ್ತಿಲ್ಲ ನಮಗೆ. ನಾವು ಒಟ್ಟಕ್ಕೆ ಬರೆಯೋದ್ರಾಗನೇ ಲ್ಯಾಂಗ್ವೇ ಬರ್ ಮರಾಠಿಗೆನೆ ತೊಗರಿ ಬೇಳೆ ಅಂತ ಬರ್ದಾಳ. ಬಟ್ ಅವರು ಕನ್ನಡದವ್ರು ಅದಾರ ಕಿರಾಣಿ ಅಂಗಡಿಯವರು. ಓ ಯಜಮಾನ್ರು ಓದ್ ಹೇಳಿದ್ರೆ ಅವ್ರು ತೊಗರಿ ಬೇಳೆ ಅಂದ್ರೆ ಗೊತ್ತಾಗುತ್ತೆ. ಬಟ್ ನನ್ನ ತೊಗರಿ ಬೇಳೆನ ಮರಾಠಿಗೆ ಯಾವ ಥರ ಹೇಳ್ತಾರ ಅಂತ ನನಗೆ ಗೊತ್ತಿಲ್ಲ. ಬಟ್ ಆಕಿ ತೊಗರಿ ಬೇಳೆ ಅಂತ ಮರಾಠಿಗೆ ಬರೆದು ಕೊಟ್ಟ. ಅದಕ್ಕೆ ಏನು ಬೇರೆ ಈಗ ಕಡ್ಲಿ ಬೇಳೆಗೆ ತೊಗರಿ ಬೇಳೆಗೆ ಮರಾಠಿಗೆ ಏನು ಶಬ್ದ ಅಂತಾರೆ ನಮಗದು ಗೊತ್ತಿಲ್ಲ. ಬಟ್ ಅದನ್ನ ಪುಟಾಣಿ, ತೊಗರಿ ಬ್ಯಾಳಿ, ಉದ್ದಿನ ಬ್ಯಾಳಿ ಈ ಥರ ಕನ್ನಡದಾಗ ಹೇಳಿನಿ, ಆಕೆ ಅದ ಮರಾಠಿ ಶಬ್ದದೊಳಗೆ ಬರ್ದ. ಏ ನೀವು ಸಜ್ಜಿ ರೊಟ್ಟಿ ಪಲ್ಯ ಉಣ್ತೀರೇನು? ಅನ್ನ ಮ ಬಿಸಿ ಅನ್ನ ತುಪ್ಪ ಪಲ್ಯ ಹಾಕೊಳ್ಳಿ.
ಮಮ್ಮಿ ನೀವು ಮಮ್ಮಿ ಅನ್ನ ಸಾರು ಅನ್ನ ಸಾರು.
ಕರಿ ಕರಿ ಹಾಕಲಿ ಪಲ್ಯ ಮಾಡೀನಿ, ಅದೇ ಉಣ್ರಿ, ತುಪ್ಪ ಹಾಕೊಡ್ತೀನಿ ಅದ್ರ ಮ್ಯಾಗ.
ಮಮ್ಮಿ ಅನ್ನ ಸಾರು ಬೇಕು.
ಹ್ಞೂ ಅನ್ನ ಶಾಡ್ಬೇಕು ಶಾಡ್ಬೇಕಂತ ನನ್ನ ಮಗನಿಗೆ.
ಅವನ ಉಣಲ್ಲ.
ಯಜಮಾನ್ರು ಬೆಳ್ಳುಳ್ಳಿ ತಂದಿಲ್ರಿ, ತುಟ್ಟಿ ಅಂದ್ರೆ ತುಟ್ಟಿಗ್ಯಾವ. ಮೇನ್ ಅದ ತೊಗೊಂಬ ಅಂತ ಹೇಳೀನಿ. ಅಪ್ಪ ಮಕ್ಕಳು ಮೂರು ಮಂದಿ ಹೋಗ್ಯಾರ ಮುಂಜಾನೆ. ಮೇನ್ ಬೆಳ್ಳುಳ್ಳಿನೇ ಬಿಟ್ಟು ಬಂದಾರ. ಬೆಳ್ಳುಳ್ಳಿ ಇರ್ಲಿ ಖಾರ ಬೆಳ್ಳುಳ್ಳಿ ಬೇಷಾಗಲ್ಲ, ಉಳ್ಳಾಗಡ್ಡಿ ಯಾಕೆ ಮಾಡ್ಬೋದು. ಬಟ್ ಈಗ ಎರಡು ದಿನ ಆಯ್ತು ಹಂಗ ಮಾಡೀನಿ.
ಏನಂದ್ರೆ
ಎರಡು ದಿನ ಉಳ್ಳಾಗಡ್ಡಿ ಹಾಕಿನ ಮಾಡೀನಿ, ಒಂಥರ ಭಾಳ ಕೆಟ್ಟಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಈಗ ಅದ ರಸ ಬಿಟ್ಟು ಮಾಡೀನಿ. ಈಗ ಅನ್ನದ ಜೊತೆಗೆ ಪಲ್ಯ ಜೊತೆಗೆ ಆಗುತ್ತಾ.
ಪಕ್ಕೆ ಪೇಡ್ ಕಾ ಪಾಪಾ ಪಪೀತಾ ಪಾಪಾ ಪೇಡ್ ಕಾ ಪಪೀತಾ ಪಪೀತಾ ಪಕ್ಕೆ ಪೇಡ್ ಕಾ.
ಇವತ್ತು ತಂದಿದ್ರಲ್ಲ ತಾಜಾ ಇದು, ಅದಕ್ಕಂತೇಳಿ ಎಳವಿದು ಮಾಡಿಬಿಟ್ಟಿ ನಾನು. ಸಜ್ಜಿ ರೊಟ್ಟಿ ತಿನ್ನು ಒಂದೊಂದು.
ಬೇಡ ಬೇಡ ಬೇಡ.
ಅನ್ನ ಸಾರೇ ಬೇಕು.
No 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 no
ಅನ್ನ ತುಪ್ಪ ಇದು ಬೇಕು.
ಹ್ಞೂ ಈಗ ಅವ್ರಿಗೆ ಹಾಕ್ಕೊಡ್ತೀನಿ ರೀ.
no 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 no.
ಸೊಸೈಟಿ ಅಕ್ಕಿ ಅನ್ನ ಬಿಸಿ ಬಿಸಿ ತಿಂದ್ರೆ ಭಾಳ ಟೇಸ್ಟ್ ಆಗುತ್ತಾ. ಈಗ ಅವ್ರಿಗೆ ಊಟ ಕೊಡ್ತೀನಿ. ಬರ್ರಿ ಫ್ರೆಂಡ್ಸ್, ಈಗ ಸಜ್ಜಿ ರೊಟ್ಟಿ ಪಲ್ಯ ಮೊಸರು ಊಟ ಮಾಡಮ್ ಬರ್ರಿ.
ನೋಡಿ.
ಇದಕ್ಕೆ ಶೇಂಗಾ ಚಟ್ನಿ ಇದ್ರೆ ಇನ್ನೂ ಮಸ್ತ್ ಆಗುತ್ತೆ ರೀ. ಆರ ಈಗ ಬೆಳ್ಳುಳ್ಳಿ ಸಂಬಂಧ ವೇಟ್ ನೋಡ್ರಿ.
ये चमचा घ्या.
ಬೆಳ್ಳುಳ್ಳಿ ತಂತಂದ್ರೆ ಒಂದು ಎರಡರ ಆಗಲಕ್ಕ ಹಾಕಿ ಮಾಡ್ಬೇಕು ರೀ, ಇರ್ಲಿಕ್ಕೆ ಟೇಸ್ಟ್ ಆಗಲ್ಲ ಅದು ಚಟ್ನಿ.
पपी हे संपलं का?
ಸೊ ಅಲ್ಲಿವರೆಗೂ ಬರ್ರಿ.
का बरं?
रात्री लागते ना तुम्हाला?
ಇದ್ರ ಕೂಡ ಕಾಳು ಪಲ್ಯ ಮೊಸರು ಹಿಂಡಿ ಮೊಸರು ಮಸ್ತ್ ಆಗುತ್ತೆ ನೋಡ್ರಿ.
रात्री नाही, उगा रात्री.
ಯಜಮಾನ್ರಿಗೆ ಊಟ ಮಾಡಕತ್ತಾರ. ಬರ್ರಿ ನಾವು ಊಟ ಮಾಡೋಣ ಸದ್ಯಕ್ಕೆ. ಈ ಥರ ಊಟ ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಹಾಯ್ ಕರ.
ಹಾಯ್.
ಅಂಟಿ ಬಂದಾರಿ ಫ್ರೆಂಡ್ಸ. ಇವಾಗ ಮಸ್ತಾಗಿ ಚಹಾ ಮಾಡ್ಕೊಂಡು ಮಾತಾಡ್ಕೋತ ಚಹಾ ಕುಡಿತೀವ್ರಿ. ವಾತಾವರಣ ಅಂತೂ ಮಸ್ತ್ ಐತಿ. ಇದನ್ನೆಲ್ಲ ನಮ್ಮ ಹೊಸ ಮನೆಗೆ ಹೋದ್ಮೇಲೆ ನಾವು ಭಾಳ ಮಿಸ್ ಮಾಡ್ಕೋತೀವಿ. ಅದಕ್ಕೆ ಅಲ್ಲಿ ಹೋದ್ಮೇಲೆ ಹೆಚ್ಚಿಗೆ ಮಿಸ್ ಮಾಡ್ಕೊಳೋದು ಬೇಡ. ಇಲ್ಲಿ ಇರೋ ತನ ಇನ್ನೂ ಹೆಚ್ಚು ಹೆಚ್ಚಿಗೆ ಇಲ್ಲಿ ಆರಾಮಾಗಿ ಇದು ಮಾಡಿದ್ರೆ ಆಯ್ತು ಅಂತೇಳಿ ನಾನು ಅನ್ಕೊಂಡಿನಿ ಸದ್ಯಕ್ಕೆ. ಆಯ್ತು ರೀ, ಫೆಬ್ರವರಿ ಮುಗಿಯಕ್ಕೆ ಫೆಬ್ರವರಿ ಸ್ಟಾರ್ಟ್ ಆಗೈತಿ. ಮಾರ್ಚ್ ಏಪ್ರಿಲ್ ಅನ್ನೋಷ್ಟೊತ್ತಿಗೆ ನಮ್ಮ ಮನೆಗೆ ನಾವು ಹೋಗ್ತೀವಿ. ಬಟ್ ಅಲ್ಲಿ ಹೋದ್ಮ್ಯಾಗ ಇಲ್ಲಿದೆಲ್ಲ ನೆನ್ಸೊಂದು ಭಾಳ ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಮಿಸ್ ಮಾಡ್ಕೋತೀವಿ.
दोनच महिना की
हा.
ಅಂದ್ರೆ ಇಲ್ಲಿ ಇರೋ ತನಕ ಯಾವುದು ಬಿಟ್ಟು ಕೊಡಬಾರ್ದು <laughs> ಅಂತೇಳಿ.
मम्मी, दोन महिना राहिले.
दोन महिने.
ದೋನ್ ಮೈನಾ. ಹ್ಞೂ, ಈಕಿ ಬಂದಾಳಕಿ ಮನೆ ಮನೆ ವಿಷಯದಾಗೇನೆ ಅಲ್ಲಿಗೆ ಬರ್ತಾಳಕಿ.
March April.
हा.
ಆಟ್ ಎದ್ದ ನೋಡ್ರಿ ಅವ ಬಿ ಮಗ ಬಿ. ಪಿಲ್ಲು ಮಕ್ಕೊಂಡಿದ್ದೀನಿ ರೀ. ಸಂಜೆ ಮಾಡಿ ನಾನು ಸ್ನೇಹ ತಲೆಗೆ ಎಣ್ಣೆ ಮಾಲಿಶ್ ಮಾಡ್ಕೊಂಡಿವಿ. ಈಗ ಮುಂದೆ ದೀಪದನ್ನೆಲ್ಲ ಹಚ್ಚಿ ಚಾ ಮಾಡ್ಕೊಂಡು ಕುಡಿಯಾಕತ್ತೀವಿ. ಬರ್ರಿ ಚಾ ಕುಡಿಯೋಣಂತ. ಈ ಥರ ವಾತಾವರಣದೊಳಗೆ ಮಾತಾಡ್ಕೋತ ಚಾ ಕುಡಿಯೋದು ಭಾರಿ ಖುಷಿ ಕೊಡ್ತೈತಿ. ಬಟ್ ಇದು ಅಪಾರ್ಟ್ಮೆಂಟ್ನ್ಯಾಗ ಈ ಖುಷಿ ಸಿಗಂಗಿಲ್ಲ ರೀ ಫ್ರೆಂಡ್ಸ.
<laughs> मी तर येतच नाही.
ಹಾಂ ಹಾಂ ಬೆಟತ್ ನೈ <laughs> ಏತ ಸ್ನೇಹ ಅಂತ ನೋಡ್ರಿ. ಯಾಕ ಮಕ್ಳು ಬಲ್ಲಿ ಯಾಕೆ ಬರಲ್ಲ?
ಇಲ್ಲ.
ಆಕೆರೆ ಮ್ಯಾಗ ಹೋದಾಳ ನನ್ಕಿನ್ನ ಮ್ಯಾಗಿಂದು.
<laughs>
ಹಾಂ, ಇವ್ರ ಮಗಳ್ರಿ ಏಳು ಏಳನೇ ಅಂತಸ್ನ್ಯಾಗ ತೊಗೊಂಡಾಳ, ನಂದು ಎರಡನೇ ಅಂತಸ್ತು ಐತಿನ. माझा सोप्पा आहे अजून यायला जायला.
हं. तरी सुद्धा तरी सुद्धा कोणाच्याच घरी नाही.
तिचा सातवा मजल आहे. ನಾವೇ ಬರ್ತೇವೆ ಬಿಡ್ರಿ.
तुम्हीच आमच्या घरी यायचं.
ನೋಡ್ರಿ ನೋಡ್ರಿ, ನಡೀತದ.
<laughs>
ನಾವರ ಇಲ್ಲಿ ಬರ್ರಿ, ಇವ್ರ ಅಲ್ಲಿ ಬರ್ಲಿ, ಅಡ್ಡು ಒಂದೇ ಅಲ್ಲ.
हा, ನೀವೇ ಬರೋದು, ನೀವೇ ಬರೋದು.
ಒಟ್ಟು ಇಬ್ರು ಗಂಟು ಬೀಳ್ತೇವ್. ಈಗ ಬರ್ರಿ, ಚಾ ಇರ್ತ ಚಾ ಕುಡಿತೀವಿ. ಆಂಟಿ ನೋಡ್ರಿ, ಒಂದು ಎರಡು ತಾಸು ಮಾತಾಡ್ಕೊತ ಕೂತ್ವಿ, ಮತ್ತು ವಿಡಿಯೋ ತೊಗೊಳೋದಿಕ್ಕೆ ಹೋಗ್ಲಿಲ್ಲ ಫ್ರೆಂಡ್ಸ. ಈಗ ಮತ್ತು ಮನೆ ಕೆಲಸ ನೋಡ್ಕೊಂಡ್ರಾಯ್ತು ಅಂತೇಳಿ ಪಡ್ಡಿಗೆ ಅದೇ ನೆನೆ ಇಡ್ತೇನೆ ಅಂತ ಐದು ನೋಡ್ರಿ. ಅಕ್ಕಿನೂ ಕೂಡ ನೆಂದವು. ಈ ಬಡ ಬಡ ಅಷ್ಟು ಮಿಕ್ಸಿ ಮಾಡ್ಕೊಂಡು, ಮಿಕ್ಸಿ ಮಾಡೋದಂದ್ರೆ ಒಂದು ದೊಡ್ಡ ಗುಡ್ಡದಂಗೆ ಆಗ್ಬಿಡ್ತ್ರಿ. ಮಿಕ್ಸಿ ಜಾರ್ಗಳೊಂದು ಖರಾಬ್ ಆಗ್ಯಾವ, ಮತ್ತು ಅದ್ರಾಗನ ಹೆಂಗೋ ಮಾಡ್ಕೊಂಡು ಹೊಂಟೀನಿ. ನೋಡಮಂತ ಫ್ರೆಂಡ್ಸ, ಯಾವಾಗ ತೊಗೊಳೋದಾಗುತ್ತೋ ಗೊತ್ತಿಲ್ಲ. ಈಗ ಎಲ್ಲನೂ ಆಲ್ಮೋಸ್ಟ್ ಮನೆ ಆದ್ಮ್ಯಾಗ ತೊಗೊಳೋದ ಪ್ಲ್ಯಾನಿಂಗನೇ ಐತಿ. ಎಲ್ಲ ಬಜೆಟ್ ಅದೆಲ್ಲ ನೋಡಿಕೊಂಡು ತೊಗೊಳೋದು ನಡ್ದೈತಿ. ಏನೇನಾಗುತ್ತೆ ಎಲ್ಲ ನಿಮ್ಮ ಜೊತೆಗೆ ಅಪ್ಡೇಟ್ ಕೊಟ್ಕೊತಾನೆ ಹೋಗ್ತೀನಿ ನಾನೇ ಸದ್ಯಕ್ಕೆ. ಈಗ ಮೊದಲ ಬಡ ಬಡ ಇಷ್ಟು ಮಿಕ್ಸಿ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ, ಅಕ್ಕಿ ಅಂತೂ ನೆಂದವ ಮಸ್ತಾಗಿ. ಸ್ವಲ್ಪ ಇಲ್ಲೆಲ್ಲ ಸಿಗಿರ್ ಸಿಗಿರ್ ಐತಿ, ಅದನ್ನೆಲ್ಲಾನು ನೀಟ್ ಮಾಡ್ಕೊತೀನಿ. ಯಾವಾಗ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಹಂಗೆ ಇಲ್ಲಿ ನೋಡ್ರಿ, ಯಜಮಾನ್ರು ಕಿರಾಣಿ ಮಾಲ್ ತೊಗೊಂಬಂದಾರ್ರಿ ಫ್ರೆಂಡ್ಸ. ಯವ್ವ, ಇದನ್ನ ಈ ಕಡೆ ಸರಿಸ್ಬಿಡ್ತೀನಿ. ಒಂದು ತಿಂಗಳದ ಮಾಲ್ ನೋಡ್ರಿ, ಇದ್ರಾಗಿನ್ನ ಗೋಧಿ ಇಲ್ಲ, ಜೋಳ ಇಲ್ಲ. ಇದ್ರಾಗೆಲ್ಲನೂ ತೆಗಿಬೇಕು ಈ ಸದ್ಯಕ್ಕೆ. ನೋಡ್ತೀನಿ ಚೀಟ್ಯಾಗ ಏನೇನು ಬರ್ದಿದ್ವು ಎಲ್ಲ. ಒಮ್ಮೊಮ್ಮೆ ಸರಿ ಒಂದು ಹೆಚ್ಚರ ಬಂದಿರ್ತೈತಿ, ಒಂದು ಕಡಿಮೆ ಬಂದಿರ್ತೈತಿ. ಅಂದರೆ ಹೆಚ್ಚಂಕರ್ ಬರೋದು ಭಾಳ ಕಡಿಮೆ, ಆರು ಕಡಿಮೆ ಇರುತ್ತೆ ಹೊರ್ತು ಹೆಚ್ಚಿಗೇನು ಇರಂಗಿಲ್ಲ. ಆದ್ರೆ ನಾನು ಹೇಳಿದ್ಬಿಟ್ಟು ಬೇರೆನೇ ಕೊಟ್ಟಿರ್ತಾರೆ ಅವರು. ಅದನ್ನ ಚೆಕ್ ಮಾಡ್ಕೊಂಬಿಟ್ರೆ ನಾವು ಹೇಳೋ ಸಾಮಾನು ಬಂದಾವಿಲ್ಲ ಅಂತೇಳಿ ಆಗ್ಬಿಡ್ತೈತಿ. ಮೊದಲಿಷ್ಟು ಮಿಕ್ಸಿ ಮಾಡಿಕೊಂಡು ಸಿಗ್ತೀನಿ. ಕಿರಾಣಿ ಮಾಲ್ ತೆಗ್ದೀನಿ ರೀ ಫ್ರೆಂಡ್ಸ. ಈಗ ಪಿಲ್ಲೆ ತೋರಿಸ್ತಾ ನೋಡ್ರಿ ಪಪ್ಪ ಏನಂತಂದಾರ ಅಂತೇಳಿ. ಹೇಳಪ್ಪ, ಬಡ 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 ಹೇಳು.
Schezwan चटणी बी दाखवते तुम्हाला.
ಹಾಂ, ಮುಚ್ಚು ಮುಚ್ಚು ಫ್ರಿಜ್ ಮುಚ್ಚ. ಅವು ಮತ್ತು ಹೊರಗೆ ಭಾಳ ಇಡಬಾರ್ದಲ್ಲ, ಅದಕ್ಕಂತ ಫ್ರಿಜ್ನಾಗ ಇಟ್ಟಿವ್ರಿ ತೆಗೆದ್ಬಿಟ್ಟನ. ಹ್ಞೂ ಪಟ್.
ನೋಡ್ರಿ ನೋಡ್ರಿ, ನಮ್ಮ ಪಪ್ಪ ಸೆಜ ಚಟ್ನಿ ತಂದಾನ ಮತ್ತು ಟೊಮೆಟೊ ಸಾಸ್ ತಂದಾನ.
ಹಾಂ, ತೋರಿಸಿದ್ದು ಸೈಡಿಗಿಡು.
ಇಲ್ಲ.
ಹ್ಞೂ, ಬಡ ಬಡ ತೋರಿಸ್ಬೇಕಾ ಮತ್ತು?
ಹ್ಮ್. ಮತ್ತು ಶೇಂಗಾ ತಗೊಂಡ್ ಬಂದಾನ್ರಿ.
ಜೋರು ಮಾತಾಡ್ಬೇಕು.
ಶೇಂಗಾ ತಂದ್ ಬಂದಾನ್ರಿ. ಮತ್ತ ಎರಡ್ ಪ್ಯಾಕೆಟು
ಏನಂದ ಬೋರ್ಮೇಟ?
ಬೋರ್ಮಿಟ ತಂದಾನ್ರಿ. ಮತ್ತ ಮೂರ್ ಸಾಬೂನ್ ತಂದಾನ್ರಿ.
ಹಾಂ.
ಮತ್ತ ನಮ್ಮ ಪಪ್ಪ ಅಕ್ಕಿ ಅಕ್ಕಿ ತಂದಾರ್ರಿ.
ರವಾ ರವಾ ಉಪ್ಪಿಟ್ಟು ಮಾಡೋಕ.
ರವ ನಮ್ಮ ಮತ್ತೆ ನಮ್ಮ ಪಪ್ಪ ರವ ಮಾಡಿ ಉಪ್ಪಿಟ್ಟು ತಂದಾರ್ರಿ.
ರವಾ ಮಾಡಕ್ಕೆ ಉಪ್ಪಿಟ್ಟು ತಂದಾರ್ರಿ, ಕೇಳ್ರಿ ನೀವು.
ಮತ್ತ ಪುಟಾಣಿ.
ಅದೇನ್ರಿ? ಪುಟಾಣಿ ಅಲ್ಲದು, ಉದ್ದಿನ ಬ್ಯಾಳೆ.
ಉದ್ದಿನ ಬ್ಯಾಳಿ ಮತ್ತ ತಂದಾರ್ರಿ. ಮತ್ ಪಪ್ಪ ಇದು ಏನೈತಿ?
ಜೀರಿಗೆ.
ಜೀರಿಗೆ ತಂದಾರ್ರಿ. ಮತ್ತ ಮತ್ತ ಮೆಂತೆ ಕಾಳು ತಂದಾರ್ರಿ.
ಮೆಂತ್ಯಕಾಳು.
ಮತ್ತ ಜೀರಿಗೆ ಮಸಾಲ ತಂದಾರ್ರಿ. ಮತ್ತ ಮತ್ತ ಸಾರ್ ಮತ್ತ ಸಕ್ರಿ ತಗೊಂಡ್ ಬಂದಾರ್ರಿ.
ಸಾಸಿವೆ ಅವು. ಹ್ಞೂ.
ಮತ್ತ ಇದೇನ್ರಿ?
ಏನು ಹೇಳು?
ನಂಗೆ ಗೊತ್ತಿಲ್ಲ.
ಅದು ಯಾವ ಕಲರ್ ಐತಿ?
ಅಲ್ಲೋ.
Yellow yellow powder, yellow powder.
ಕೈ ಕಟ್ಕೊಳದೈತಿ. ಏನ್ ಏನ್ ಮಾಡ್ತೈತಿ ಮಮ್ಮಿ ಅದು?
ಹಳದಿ ಪೌಡ್ರ ಅಡ್ಗೆ ಹಾಕಕ. ಹ್ಮ್, ಇಡು, ಪಟ ಪಟ ಇಡು, ವಿಡಿಯೋ ಓಡಾಕತ್ತೈತಿ.
ಮತ್ರಿ ನಮ್ಮ ಪಪ್ಪ
ಏನದು?
ಪುಟಾಣಿ.
ತೊಗರಿಬೇಳೆ.
ತೊಗರಿ ಬ್ಯಾಳೆ ತಂದಾರಿ. ಮತ್ ನಮ್ಮ ಪಪ್ಪ ಪುಟಾಣಿ ತಂದಾರ.
ಹಾಂ, ಅದು ಪುಟಾಣಿ. ನೀ ಯಾರು ಹೇಳಕ್ಕಂದ್ರೆ ನೀ ಕುನ ಹಿಡಿತಾಳ ನೀನು ಊಟದಾಗಿಂದ ಪುಟಾಣಿ ಪುಟಾಣಿ ಅನ್ಕೋತ ಬಂದು. ಹಾಂ.
ಮತ್ತ ಇದು ಕೊತ್ತಿಂಬೀರ ತಂದಾರ್ರಿ.
ಏನು ಹೇಳು? ಆ ಏ ನಿಂದ್ರ ನಿಂದ್ರ ತಗೋ, ಅದೇನು?
ಕೊತ್ತಿಂಬೀರ.
ಹಾಂ.
ಕೊತ್ತಿಂಬೀರ.
ಕೊತ್ತಿಂಬೀರ.
ಮತ್ತ ಮತ್ ಪಿತಾಂಬರಿ.
ಕೊತ್ತಿಂಬೀರ ಅಲ್ಲಲ್ಲ ಅದು, ಕು- ಪಿತಾಂಬರಿ. ಹ್ಞೂ.
ಮತ್ತ ನಮ್ಮ ಪಪ್ಪ ಎಣ್ಣೆ ತಗೊಂಡ್ ಬಂದಾರ್ರಿ. ಮತ್ತ ಇನ್ನೊಂದು ಎಣ್ಣೆ ತಗೊಂಡ್ ಬಂದಾರ್ರಿ.
ಹ್ಞೂ, ಮತ್ತು?
ಮತ್ತ ಇನ್ನೊಂದು ಎಣ್ಣೆ ತಗೊಂಡ್ ಬಂದಾರ್ರಿ.
ಏನೊಂದು ಎಣ್ಣೆ ತಗೊಂಬಂದಾರ್ರಿ, ಮತ್ತೊಂದು ಎಣ್ಣೆ ತಗೊಂಬಂದಾರ್ರಿ.
ಹ್ಮ್.
ಹಾಂ.
ಮತ್ತ ನಮ್ಮ ಪಪ್ಪ ಶಾಂಪು ತಗೊಂಡ್ ಬಂದಾರ್ರಿ ತಲಿಗೆ ಹಚ್ಕೊಳೋದು.
ತಲೆಗೆ ಹಚ್ಕೋತಾರನ್ನ ಅದನ್ನ? ನಮ್ಮ ಮುಖಕ್ಕೆ ಹಚ್ಕೋತಾರತ್ ಮಾಡಿದ್ನಪ್ಪ.
ಮತ್
ಅದೇನು? ಮೈದಾ.
ಮೈದಾ ತಂದಾರ್ರಿ.
ಎಳ್ಳು.
ಎಳ್ಳು ತಂದಾರ್ರಿ.
ಹ್ಞೂ.
ಹೇಳ್ಯಾರ ನೋಡು.
ಅಯ್ಯವ್ವ.
ಮತ್ತ ನಮ್ಮ ಪಪ್ಪ ಗೋಲ್ಡ್ ತಂದಾರ.
ಹ್ಞೂ, ಅದೊಂದು ಮರ್ತಿದ್ದಿಲ್ಲ ಪಿಲ್ಯ. ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ. ಇದು ತಿಂಗಳು ಕಿರಾಣಿ ಮಾಲ್ ನೋಡ್ರಿ. ಆ
ಮಮ್ಮಿ, ನನ್ ನನ್ನ ತಗೊಂಡು ಹೋದಿರ.
ಎದಕ್ಕೆ ಕಿರಾಣಿ ತರಕ? ಮ ಗಾಡಿ ಮ್ಯಾಗ ದಿದ್ದಿಗ ಪಪ್ಪಗ ಮಾಲಗ ಸ ಜಾಗ ಸಾಲ್ಬೇಕಲ್ಲ.
ಹ್ಮ್.
ಇದನ್ನ ಹಿಡ್ಕೊಂಡು ಕುಂದ್ರಾಕ ಸ್ನೇಹನ್ ಕರ್ಕೊಂಡೋಗಿದ್ರಿ. ಹಂಗೆ ಈ ಸರಿಗ ಹತ್ತು ಕಿಲೋ ಅಕ್ಕಿ ತೊಗೊಂಬಂದಾರ ನೋಡ್ರಿ.
ಅಕ್ಕಿ ತೊಗೊಂಬಂದಾರ್ರಿ ಹತ್ತು ಕಿಲೋ.
ನೀ ನನ್ನ ಪ್ರಾಣ ತಿಲಕ.
ಹ್ಞೂ ನೀ ನನ್ನ ಪ್ರಾಣ ತಿಳಕ. ಕನ್ನಡ ಹಾಡ ಭಾಳ ಚಂದ ಆಡ್ತಾನ್ರಿ ನನ್ನ ಮಗ. ಇದಕ್ಕೆ ನೋಡ್ರಿ ಈಗ ಉಪ್ಪು ಮತ್ತು ಸೋಡಾ ಪುಡಿ ಹಾಕೀನಿ. ಮಿಕ್ ಆಗಲೇ ಮಿಕ್ಸಿ ಮಾಡಿದ್ದು ನೋಡ್ರಿ. ಊಟನ ಆತು ಈಗ, ಒಗ್ಗರಣೆ ಎಲ್ಲ ಅದೆಲ್ಲ ಮಾಡಿದ್ದೀವಿ ರೀ. ಊಟ ಆಯಿತು ಫ್ರೆಂಡ್ಸ. ಈಗ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ ನೋಡ್ರಿ. ಅಂದ್ರೆ ತಳಗೊಂದು ಈ ಥರ ಬುಟ್ಟಿ ಇಟ್ಟಿನಿ, ಯಾಕಂದ್ರೆ ಮತ್ತೀಗ ಸ್ವಲ್ಪ ಜಳ ಭಾಳ ಐತ್ರಿ ಇವತ್ತು. ಮತ್ತು ಈ ಜಳಕ್ಕೆ ಜಾಸ್ತಿ ಉಬ್ಬೋ ಚಾನ್ಸಸ್ ಇರ್ತದೆ, ಮತ್ತು ಉಬ್ಬಿ ಚೆಲ್ಲಿತಂದ್ರೆ ಮತ್ತೆಲ್ಲ ಮುಂಜಾನೆ ಎದ್ದು ಹೈರಾಣಾಗತ್ತಂತೇಳಿ ಈಗ ಇದ್ರ ಮ್ಯಾಗ ಮುಚ್ಚಿನಿ, ತಳಗೊಂದು ಬುಟ್ಟಿ ಇಟ್ಟೀನಿ. ಅದು ಮ್ಯಾಗ ಉಬ್ಬಿ ಚೆಲ್ಲಿದ್ರೂ ಇದ್ರಾಗ ಇರುತ್ತೆ, ಬಟ್ ಚೆಲ್ಲಲ್ಲ ಅಂತ ಅನ್ಕೋತೀನಿ. ಬಟ್ ಅಂದ್ರೆ ಇದೆ ಸೇಫ್ಟಿಗೆ ಅಂತ ಹೇಳ್ಕೇಸಿ ಇದ್ರೊಳಗೆ ಇಟ್ಟಿನಿ ನೋಡ್ರಿ ಫ್ರೆಂಡ್ಸ. ಈಗ ಬೆಳಗ್ಗೆದು ನಾಷ್ಟಕ್ಕೆ ಹಿಟ್ಟು ರೆಡಿ ಆಗೈತೆ ನೋಡ್ರಿ. ಈಗ ಒಳಗಿನ ನೀರು ನೋಡ್ರಿ ಫ್ರೆಂಡ್ಸ್, ಇವು ನಾನು ನಾಳೆ ನೀರು ಬರ್ತಾವೆಲ್ಲ ಗೊತ್ತಿಲ್ಲ. ಅರ್ವಿ ಖಾಲಿ ಆಗೈತ್ರಿ ಈಗಂತ್ರೂ. ದಾಹ ಭಾಳ ಆಗ್ತದೆ ನೋಡ್ರಿ, ಹಂಗಾಗಿ ನೀರು ಲಗು ಲಗು ಖಾಲಿ ಆಕತ್ತಾವ ಆಲ್ರೆಡಿ. ಸೊ ಹಂಡೆದ ನೀರು ಕೂಡ ಖಾಲಿ ಆಗ್ಯಾವ, ತಾಮ್ರ ಕೊಡ್ದ ನೀರು. ಹಾಗಾಗಿ ಇದನ್ನೀಗ ಒಳಗನೆ ಕೈಯಾಡ್ಸಿ ತೊಳ್ದಿನಿ ರೀ, ಮ್ಯಾಗದ ನೀರು ಪರೇನು ಹಾಕಕ್ಕೆ ಹೋಗಲಿಲ್ಲ. ಅಂದ್ರೆ ಮುಂಜಾನೆ ಎದ್ದು ನೀರು ತಣ್ಣಗಾತಾವು, ಆಗಿಂದಾಗ ನೀರು ಹಾಕಿದ್ರೆ ತಣ್ಣಗಾಗಲ್ಲ, ಏನೇ ಆಗಲ್ಲ ಅಂತ ಹೇಳ್ಕೇಸಿ ಈಗ ರಾತ್ರಿನೇ ಹಾಕಿರ್ತೀವಿ. ಮುಚ್ಚಿಬಿಡ್ರಿ ಅದ್ರ ಮ್ಯಾಗ.
ಎಲ್ಲ ಟೋಪನ್ ಎಲ್ಲಿಟ್ಟಿ?
ಅದು ಹೊಲ್ಸಾಗಿತ್ತಲ್ಲಿ ಇಟ್ಟಿನಿ, ಬೇರೆ ತಗೋರಲ್ಲ ಅಲ್ಲಿ ತಿಕ್ಕಿಟ್ಟಿದ್ದು. ಬೊಗಣಿ ಗಿಗಣಿ ಏನ್ರ ಇಡ್ರಿ ಮತ್ತು. ಹ್ಞೂ ವಜನಿ ಅದು ಏನೋ ಹೆಚ್ಚು ಎತ್ತಿಸ್ಕೊಡಲ್ರಿ ಯಜಮಾನ್ರು. ಒಮ್ಮೆ ಮತ್ತು ಅವ್ರು ಇಲ್ದಾಗ ಮಾಡುವಂಥ ಪ್ರಸಂಗ ಬಂದ್ರೆ ಮಾಡಿರ್ತೀವಿ ನಾವು. ಮಾಡೋದು ಮತ್ತು ಹಿಂದಗಡೆ ನಳ್ಳಾಡೋದು, ಮತ್ತು ದವಾಖಾನಿಗೆ ಓಡೋಗೋದು. ಅದಕ್ಕೆ ನಮ್ಮವ್ವ ತಾಯಿ ನೀ ಮಾಡೋದು ಬೇಡ, ನಳ್ಳಾಡೋದು ಬೇಡ, ಮತ್ತು ನನಗೆ ರೊಕ್ಕ ಹೋಗಿ ಬರ್ತಿ ಮಾಡಬೇಡ ಅಂತ ಹೇಳ್ತಾರೆ. ಯಾಕೆನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ನಂದು ಸ್ವಲ್ಪ ವೇಟ್ ಗೀಟೆಲ್ಲ ಎತ್ತಾನೆ ಮಾಡಾನೆ, ಹಿಂಗೆ ಅವಸ ಅವಸರದಾಗ ಓಡಾಡೋದು ಮಾಡೋದು ಆತಂದ್ರೆ ಯಾಕೋ ಒಂದು ಸ್ವಲ್ಪ ಹೊಟ್ಟೆ ನೋವು ಅದು ಭಾಳ ಆಗ್ತದೆ ರೀ. ಅದರಿಂದ ಮತ್ತೆ ತ್ರಾಸ ಆಗ್ತದೆ ಅದಕ್ಕಂತೇಳಿ. ಮತ್ತು ಮಾಡಾಕಿನ ಒಬ್ಬಾಕಿನೇ ಮನ್ಯಾಗ, ಮತ್ತು ನಾನೇ ಮಕ್ಕೊಂಡೆಪ್ಪ ಅಂತಂದ್ರೆ ಎಲ್ಲರದು ವ್ಯವಸ್ಥೆ ಆಗಂಗಿಲ್ಲ. ಅದಕ್ಕಂತೇಳಿ ಈಗ ಅವ್ರು ಅದಾರಲ್ಲ, ಸೊ ಅವ್ರು ಇಲ್ದಾಗ ಮತ್ತು ಈಗ ನೀರು ಗೀರು ಬಂದಾಗ ನಾನೇ ತುಂಬ್ತೀನಿ. ಸ್ವಲ್ಪ ಅಲ್ಲಿಂದ ಇಲ್ಲಿ ತನಕ ತಂದು ಹಾಕಿದ್ರು. ಅವ್ರು ಇರ್ಲಿಕ್ಕಂದ್ರೆ ಏನು ಮಾಡ್ತೀನಿ ನಾನು, ಒಮ್ಮೊಮ್ಮೆ ಅವ್ರು ಇಲ್ದಾಗ ನೀ ಅದೆಲ್ಲ ಅರ್ವಿ ಖಾಲಿ ಮಾಡಿದ್ದೆ ಅಂದ್ರೆ ಅರ್ಧ ಅರ್ಧ ಮಾಡಿ ತೊಗೊಂಬಂದು ಹಾಕ್ತೀನಿ ರೀ. ಬಟ್ ಹೆಂಗೋ ನಿಭಾಯಿಸ್ಕೊಂಡು ಹೋಗ್ತೀವಿ, ಇದ್ರು ಅಂತೂ ಚಿಂತಿಲ್ಲ. ಸೊ ಅವರು ಊರ ಕೇರಿ ಎಲ್ಲರ ಕೆಲ್ಸದ ಮ್ಯಾಗ ಹೋಗಿದ್ರು, ಮತ್ತು ಏನೋ ಮಾಡೋ ಅಂಥ ಸಮಯ ಇತ್ತಂದ್ರೆ ಮತ್ತು ಮಾಡ್ತೀವಿ. ಹೆಣ್ಮಕ್ಳದು <laughs> ಕೆಲಸನೇ ಅದೇ ಇರುತ್ತಲ್ರಿ. ಈಗ ಒಂದು ವೀಡಿಯೋನ ಎಡಿಟಿಂಗ್ ಮಾಡಬೇಕು, ಸ್ವಲ್ಪ ಕಮೆಂಟ್ಸಿಗೆ ರಿಪ್ಲೈ ಕೊಡೋದಾತಂದ್ರೆ ರಿಪ್ಲೈ ಕೊಡ್ತೀನಿ, ಇರ್ಲಿಕ್ಕಂದ್ರೆ ನಾಳೆ ರಿಪ್ಲೈ ಕೊಡ್ತೀನಿ ಫ್ರೆಂಡ್ಸ.
ಓಕೆ ರೀ, ಈ ವಿಡಿಯೋನ ಎಂಡ್ ಮಾಡ್ತೀನಿ, ಮತ್ತೆ ಸಿಗೋಣ, ಬಾಯ್.
ಹೋಗು. ನೀ ಹೋಗಿ ತುಂಬ ಆ ಕಡೆ ಹೊರಗಿನ ಲೈಟ್ ಹಚ್ಚು, ತುಂಬ ಹೋಗು.
ನಾನೀಗ ತಲೆಗೆ ಎಣ್ಣೆ ಮಾಲಿಶ್ ಮಾಡ್ಕೊಂಡೀನಿ ರೀ, ಸ್ನೇಹಗೂ ಎಣ್ಣೆ ಮಾಲಿಶ್ ಮಾಡೀನಿ.
ಆ ತಂದು ಬಿಟ್ಟು ಪರದೇಶ ಹಾಸಿಗೆ ಹಾಕ್ತೀನಿ, ನಡಿ ಹೋಗು.
ಆಮೇಲೆ ಹಾಗೆ ಸ್ವಲ್ಪ ಎಣ್ಣೆನ ಮುಖಕ್ಕೆಲ್ಲ ಸ್ವಲ್ಪ ಇದು ಮಾಡ್ಕೊಂಡೀನಿ, ರಬ್ ಮಾಡ್ಕೊಂಡೀನಿ ಈ ಥರ.
ನೀ ಪಲ್ಲಿ ಹೋಗ್ತೇನೆ.
ನಾಳೆಗೆ ಎಷ್ಟು ಶೈನಿಂಗ್ ಆಗ್ತದೆ ನೋಡ್ರಿ.
ನೀ ಸುಮ್ಮ ಮುಕ್ಕೊಂಡು ಪಿಲ್ಲೆ ಪಿಲ್ಲೆ ರಾತ್ರಿದಾಗ ಮ್ಯಾಗ ಬಂದಿಂದ ಬರ್ತೈತೆ ನಮ್ಗೆ ಅದು.
ಆದ್ರೆ ರಾತ್ರಿ ಹಚ್ಕೊಂಡು ಮುಕ್ಕೊಂಡು ಬೆಳಗ್ಗೆ ಬಿಸಿ ಜಳಕ ಮಾಡಿ ಬಿಸಿ ನೀರಿನ ಜಳಕ ಮಾಡ್ತೀವಲ್ಲ, ಮುಖ ಒಂಥರ ಗ್ಲೋ ಆಗ್ತದ್ರಿ, ಒಂಥರ ಹಿಂಗೆ ಏನಂತಂದ್ರೆ ಶೈನಿಂಗ್ ಅಂತ ಅನಿಸ್ತೈತಿ.
ನಾನು ತೋಡದ್ ನಸ್ಕೋತ ನೋಡದ.
ಅದೇ ಬೆಳಗ್ಗೆನೇ ನೀವು ಎಣ್ಣೆ ಹಚ್ಕೊಂಡಿರ್ತೀರಿ ಮತ್ತು ಎಲ್ಲರ ಹಿಂಗೆ ಹೊರಗಡೆ ಹೋಗ್ತೀರಿ ಅಂದ್ರೆ ಮುಖ ಕಪ್ಪಾಗ್ತದೆ.
ಮೊಟ್ಟ ಅಂತ ಕುಟ್ಯಾಗ
ಏನು ಸ್ನೇಹ?
ದೊಡ್ಡ ಹಾಸಿಗೆ ಮಾಡಿಕೊಟ್ಟು.
ಅಲ್ಲೇ ಐತ ನೋಡು. Okay, bye.